ಯಾರೋ ಇಲ್ಲಿ ಕೆಆರ್ ಕಾನ್ಸ್ಟಿಟ್ಯೂನ್ಸಿ MLA ಪಾಪ ದಿನ ಬೆಳಿಗ್ಗೆ ಎದ್ರೆ ನನ್ನಿಂದನೇ ಎಲ್ಲ ಒತ್ತು ಬೆಳಕರ್ದಿದ್ದು ಅನ್ನೋ ರೀತಿಯಲ್ಲಿ ನಾನೇ ಎಲ್ಲ ಆದೇಶ ಮಾಡಿ ಎಲ್ಲ ಹೊರಗಡೆ ತಂದಿದ್ದು ಅಂತ 14 ಸೈಟು ಕೊಡೋವರೆಗೂ ಏನು ಲಬ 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 ಅಂತ ಬಟ್ಟೆ ಎಲ್ಲ ಬಿಚ್ಚಾಕೊಂಡು ಬೀದಿಲೆಲ್ಲ ಉರುಳಾಡ್ಬಿಟ್ರಲ್ಲ. ಈ 1950 ಸೈಟ್ಗಳು ಅಂತ ಅದು ಪಟ್ಟಿ ಕೊಡ್ರಿ, ತಗೊಂಡೋಗಿ ಕೊಡ್ರಿ ಇಡಿಗೆ, ತಗೊಂಡೋಗಿ ಕೊಡ್ರಿ ಆ ಕೋಲಕಾಯುಕ್ತಕ್ಕೆ.
2,500 ಕೋಟಿ ಹಗರಣ ಅಂತಾರೆ.
1950 ಯಾರ್ಯಾರ್ದು ಅಂತ ಹೇಳಿ. ಪಾಪ ಅವ್ನು ಯಾರೋ ನಮ್ಮ ಸ್ನೇಹಿತರು, ಅವರು ಭಾಳ ಆತ್ಮೀಯರವರು, ಯಾರು ಮೈ ಸ್ನೇಹ ಮೈ ಸ್ನೇಹ ಮೈ ಕೃಷ್ಣಾರವರು, ಅವ್ರನ್ನ ಬಲಿ ಪಶು ಮಾಡ್ತಾ ಇದ್ರಲ್ಲ ಸ್ವಾಮಿ.
ಮೈ.
ಏನು ಅಷ್ಟೊತ್ತಿಗೆ ನಾವು ಸುಮ್ಮ ಸುಮ್ಮನೆ ಬಿಟ್ಬಿಡ್ತೀವಾ? ಡಿಫಾಮೇಷನ್ ಕೇಸ್ ಹಾಕದೆ ಬಿಡ್ತೀವಾ ಅವ್ರ ಮೇಲೆ? ಹಾಂ, ಸುಮ್ಮನೆ ಅವ್ರ ಮೂಲಕ ಎಲ್ಲ ಹೇಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಎಲ್ಲ ನಿಮಗೆ ಗೊತ್ತಿದೆಯಲ್ಲ. ಶ್ರೀವತ್ಸ ಅವರೇ ಹೇಳಿ, GT ದೇವೇಗೌಡ್ರದ್ದು ಎಷ್ಟಿದೆ, ನಿಮ್ಮದು ಎಷ್ಟಿದೆ, ನಿಮ್ಮ ಹಿಂದಿನ MLA ಅವ್ರದ್ದು ಎಷ್ಟಿದೆ, ಬೆಂಗಳೂರವ್ರದ್ದು ಎಷ್ಟಿದೆ, ಅವ್ರದ್ದೆಲ್ಲ ಒಂಚೂರು ಪಟ್ಟಿನ ನೀವೇ ಬಿಡುಗಡೆ ಮಾಡಿ. ಶ್ರೀವತ್ಸ ಅವರೇ 1950 ಅಂತ ಹೇಳ್ತೀರಪ್ಪ, ಹಿಂದೆ 8,000 ಅಂತ ಅಂದ್ರಿ, ಆಮೇಲೆ 8,000 ಕೋಟಿ ಅಂದ್ರ, 5,000 ಸೈಟು ಅಂದ್ರ, ಪಟ್ಟಿ 5,000 ಸೈಟು ಅಂದಮೇಲೆ 5,000 ಪಟ್ಟಿ ನಿಮ್ಮ ಹತ್ರ ಇರಬೇಕಲ್ವಾ?
ಈಗ 2,500 ಕೋಟಿ.
ಯಾರ್ಯಾರ್ದು ಅನ್ನುವಂಥದ್ದು 5,000 ಪಟ್ಟಿ ಡೆಫಿನೆಟಾಗಿ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಆ ಪಟ್ಟಿ ಬಿಡುಗಡೆ ಮಾಡಿರಿ. ಬರೇ ಪ್ರಚಾರಕ್ಕೋಸ್ಕರ ಪ್ರಚಾರದ ಹುಚ್ಚಿಡಿದು ಬಿಟ್ಟದು ನಿಮಗೆ. ಸಿದ್ದರಾಮಯ್ಯನವರು ತೇಜವಧೆ ಮಾಡಬೇಕು, ಸಿದ್ದರಾಮಯ್ಯನವರು ಹೆಂಗಾದ್ರೂ ಮಾಡಿ ಸಿಕ್ಕಿಸ್ಬೇಕು ಅನ್ನುವಂಥದ್ದು ಅಷ್ಟೇ. ಕಳೆದ 4 ತಿಂಗಳಿಂದ ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಧ್ಯಮದಲ್ಲಿ ಬರದೇ ರೀತಿಯಲ್ಲಿ ನೋಡ್ಕೊತಾ ಇದ್ದೀರಿ BJPಯವರು. ಯಾಕೆಂದರೆ ಇದನ್ನು ಸೆನ್ಸಿಟೈಸ್ ಮಾಡಿ ದಿನನಿತ್ಯ ಒಂದು ಸಮಾಚಾರಗಳನ್ನು ಇದನ್ನು ಸುಳ್ಳುಗಳನ್ನು ಹೇಳ್ಕೊಂಡು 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 ದಿಕ್ಕು ತಪ್ಪಿಸುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಅದನ್ನು ಫೇಸ್ ಮಾಡ್ತೀವಿ, 100% ಫೇಸ್ ಮಾಡ್ತೀವಿ. ಸಿದ್ದರಾಮಯ್ಯನವರು 100% ಇನ್ನೂ ಭಾಳ ಬಲಿಷ್ಠರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ.